ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇಂದು ದತ್ತ ಜಯಂತಿ. ದತ್ತ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ. ಭಗವಂತ ಎಲ್ಲರಿಗೂ ಒಳಿತನ್ನು ಮಾಡಲಿ. ಎಲ್ಲರೂ ಭಕ್ತಿಯಿಂದ ಪೂಜೆ ಮಾಡಿ. ಬೇಡುವ ಮೊದಲೇ ಕೊಡ್ತಾನೆ ಅವನು. ನಾವೇನೂ ಬೇಡಬೇಕಂತಿಲ್ಲ, ಭಕ್ತಿ ಒಂದಿದ್ದರೆ ಸಾಕು, ಅವನೇ ಎಲ್ಲವನ್ನೂ ಕೊಡ್ತಾನೆ. ಭಕ್ತಿ ಅಂದರೆ ಏನಂದರೆ, ನಾವೆಲ್ಲ ಪೂಜೆ ಮಾಡೋದು, ಆಭರಣಗಳು ಅರ್ಪಿಸೋದು, ಸೀರೆ ತಂದು ಕೊಡೋದು, ಅದು ಯಾವುದೂ ಭಕ್ತಿ ಅಲ್ಲ. ಭಕ್ತಿ ಅಂತ ಹೇಳಿದರೆ ಒಂದು ನಂಬಿಕೆ, ನಾವು ಭಗವಂತನಲ್ಲಿ ಇಡುವಂಥ ಒಂದು ನಂಬಿಕೆ, ನಂಬಿಕೆಯೇ ಭಕ್ತಿ ಅನ್ನೋದು. ನಾವು ಎಷ್ಟು ಭಗವಂತನ ನಂಬುತ್ತೀವೋ ಅದೇ ಭಕ್ತಿ. ನಂಬಿಕೆ ಇಲ್ದಿರ ನೀವು ಎಷ್ಟೇ ಹೂವು ತಂದು ಹಾಕಿ, ಒಡವೆ ವಸ್ತ್ರಗಳು ತಂದು ಹಾಕಿ, ಏನೇ ಮಾಡಿ ಭಗವಂತ ಮೆಚ್ಚೋದಿಲ್ಲ. ನಾವು ಒಂದು ಆತನಲ್ಲಿ ಭಕ್ತಿಯನ್ನಿರಬೇಕು ಮತ್ತು ಯಾರಿಗೂ ಕೆಡುಕನ್ನು ಬಯಸಬಾರ್ದು, ಒಳಿತನ್ನೇ ಬಯಸಬೇಕು. ನಾವು ಬೇರೆಯವ್ರಿಗೂ ಒಳಿತನ್ನು ಬಯಸುವಾಗ ಅದು ನಮಗೆ ಕೂಡ ಪಾಸಿಟಿವ್ ಬರುತ್ತೆ. ಸೊ ಎಲ್ಲರೂ ಭಗವಂತನಲ್ಲಿ ಭಕ್ತಿಯಿಂದ ಪೂಜೆ ಮಾಡಿ, ನಂಬಿಕೆಯಿಂದ ಪೂಜೆ ಮಾಡಿ. ಅವನನ್ನು ನಂಬಿದ್ದೇನೆ, ಎಲ್ಲ ಅವನು ಕೊಡ್ತಾನ ಅಂತ ಹೇಳಿ. ಈಗ ಅಭಿಷೇಕ ಮಾಡೋದು ನೋಡೋಣ ಹೇಗೆ ಅಂತ. ಮೊದಲಿಗೆ ಶುದ್ಧೋದಕ ಸ್ನಾನ. ಶುದ್ಧೋದಕ ಸ್ನಾನದ ನಂತರ ಪಂಚಾಮೃತ ಅಭಿಷೇಕ ಮಾಡಬೇಕು. ನೋಡಿ, ಇದು ನನ್ನ ನನಗೆ ಗೊತ್ತಿರೋದು ನಾನು ಮಾಡ್ತಾ ಇದ್ದೀನಿ. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಪದ್ಧತಿ ಇರುತ್ತೆ. ನಿಮ್ಮ ಮನೇಲಿ ಹೇಗಿದೆಯೋ ಹಾಗೆ ಮಾಡಿ. ಇದು ನಮ್ಮ ಮನೆ ಪದ್ಧತಿ ಪ್ರಕಾರ ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಈಗ ಹಾಲಿನಿಂದ ಅಭಿಷೇಕ, ಕ್ಷೀರಾಭಿಷೇಕ. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಮಾಡ್ತಾರೆ. ಕ್ಷೀರಾಭಿಷೇಕ ಆದಮೇಲೆ ಮೊಸರಿನಿಂದ ಅಭಿಷೇಕ. ಹಾಲು ಮೊಸರು ಅಂತ ಹೀಗೆ ಸ್ಟೆಪ್ ಬೈ ಸ್ಟೆಪ್ ಬರಬೇಕು. ಹಾಲು, ಮೊಸರು, ತುಪ್ಪ, ತುಪ್ಪದಿಂದ ಅಭಿಷೇಕ. ತುಪ್ಪದ ನಂತರ ಜೇನುತುಪ್ಪ ಅಭಿಷೇಕ ಮಾಡಬೇಕು. ಜೇನುತುಪ್ಪ ಆದಮೇಲೆ ಸಕ್ಕರೆಯಿಂದ ಅಭಿಷೇಕ. ಸಕ್ಕರೆ ಅಥವಾ ನೀವು ಬೆಲ್ಲದಲ್ಲಿ ಕೂಡ ಹಾಕಿ ಮಾಡ್ಬೋದು. ಬೆಲ್ಲ ಸಕ್ಕರೆ ಯಾವುದು ಕೂಡ ಆಗುತ್ತೆ, ಕಲ್ಲು ಸಕ್ಕರೆ ಕೂಡ ಆಗುತ್ತೆ. ಆದಮೇಲೆ ಮತ್ತೆ ಶುದ್ಧೋದಕದಿಂದ ಅಭಿಷೇಕ ಮಾಡಬೇಕು. ಅಂದರೆ ನೀರಿನಿಂದ ಅಭಿಷೇಕ ಮಾಡಬೇಕು. ಸ್ವಲ್ಪ ನೀರು ಹಾಕಿ ಅಭಿಷೇಕ ಮಾಡಬೇಕು. ಈಗ ಇದೆಲ್ಲವನ್ನು ತಗೊಂಡು ಮತ್ತೆ ನೀರಿನಲ್ಲಿ ಶುದ್ಧ ಮಾಡಬೇಕು. ನೀರಿನಲ್ಲಿ ಶುದ್ಧ ಮಾಡಿದ ನಂತರ ಅದನ್ನು ಒರೆಸಿ ಪೂಜೆ ಮಾಡಬೇಕು. ಈಗ ಎಲ್ಲವನ್ನು ನಾನು ತಗೊಂಡ್ಬಿಟ್ಟು ತೋರಿಸ್ತೇನೆ ನಿಮಗೆ. ನೀರಿನಿಂದ ತೊಳೆದ ಮೇಲೆ ಒಂದು ಶುದ್ಧವಾದ ಬಟ್ಟೆಯನ್ನು ತಗೊಂಡು, ನಾವು ಬಳಸಿರಬಾರ್ದು ಯಾವುದಕ್ಕೂ ಆ ಬಟ್ಟೆಯನ್ನು, ಒಂದು ಶುದ್ಧವಾದ ಬಟ್ಟೆಯನ್ನು ತಗೊಂಡು ದೇವರನ್ನು ಚೆನ್ನಾಗಿ ನೋಡಿ ಹೀಗೆ ಒರೆಸಿ ಇಟ್ಟು ಮತ್ತೆ ಪೂಜೆ ಮಾಡಬೇಕು. ಈಗ ಅರಿಶಿನ ಕುಂಕುಮ ಒಂದಾಗೊಂದು ಪೂಜೆ ಮಾಡ್ತಾ ಬರಬೇಕು. ಫಸ್ಟು ಅರಿಶಿನ ಮತ್ತು ಕುಂಕುಮದಿಂದ, ಮತ್ತು ಅಕ್ಷತೆ ನೋಡಿ, ಒಬ್ಬೊಬ್ಬರ ಮನೆಯಲ್ಲಿ ಕೆಂಪು ಅಕ್ಷತೆ ಯೂಸ್ ಮಾಡ್ತಾರೆ, ಕೆಲವೊಬ್ಬರ ಮನೆಯಲ್ಲಿ ಅರಿಶಿನ ಅಕ್ಷತೆ ಯೂಸ್ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಯಾವುದಿದೆಯೋ ಹಾಗೆ ಮಾಡಿ. ನಾನಿಲ್ಲಿ ಕೆಂಪು ಅಕ್ಷತೆ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಹಾರ, ಹೂವಿನ ಹಾರ ಹಾಕಬೇಕು. ನಿಮ್ಮ ಮನೇಲಿದ್ದರೆ ತುಳಸಿ ಹಾರ ಹಾಕಿ, ಇಲ್ಲದಿದ್ದರೆ ಪರವಾಗಿಲ್ಲ. ತುಳಸಿ ಹಾರ, ಭಗವಂತನಿಗೆ ತುಳಸಿ ಅಂದರೆ ಪ್ರಿಯ. ಅವನು ಚಿನ್ನಾಭರಣ ಮತ್ತು ವಸ್ತ್ರ ವೈಡೂರ್ಯಗಳೇನು ಕೇಳೋದಿಲ್ಲ. ತುಳಸಿ ದಳ ಅಂದರೆ ಪ್ರೀತಿ ಭಗವಂತನಿಗೆ. ಮತ್ತು ಇಲ್ಲಿ ಗೆಜ್ಜೆ ವಸ್ತ್ರವನ್ನು ಹಾಕ್ತಾಯಿದ್ದೀನಿ. ವಸ್ತ್ರ ಅಂತ ಹೇಳಿದ್ರೇ ಇಲ್ಲಿ ಗೆಜ್ಜೆ ವಸ್ತ್ರ. ಇದು ವಸ್ತ್ರ ವಸ್ತ್ರ ಹಾಕೋ ಬದಲು ಗೆಜ್ಜೆ ವಸ್ತ್ರ ಹಾಕೋದು ಇದೇ ಶ್ರೇಷ್ಠ. ಈಗ ಭಗವಂತನಿಗೆ ತುಪ್ಪದ ದೀಪವನ್ನು ಹಚ್ಚೋಣ. ಕತ್ತಲನ್ನು ದೂಡಿ ನಮಗೆ ಬೆಳಕನ್ನು ಕೊಡುವಂಥ ದೀಪವನ್ನು ಹಚ್ಚೋಣ. ನೋಡಿ, ತುಪ್ಪದ ದೀಪನೇ ಹಚ್ಚಬೇಕಂತಿಲ್ಲ, ಎಣ್ಣೆಲ್ಲೂ ಹಚ್ಬೋದು. ಈಗ ಎಣ್ಣೆ ಎಲ್ಲ ಕಲಬೆರಕೆ ಆಗಿದೆ, ಅದಕ್ಕೆ ತುಪ್ಪವೇ ಯೂಸ್ ಮಾಡ್ತಾಯಿದ್ದೀವಿ. ತುಪ್ಪದಲ್ಲೂ ಕಲಬೆರಕೆ ಇರುತ್ತೆ, ನಂದಿನಿ ತುಪ್ಪವನ್ನು ಯೂಸ್ ಮಾಡ್ತಾಯಿದ್ದೀವಿ. ದೀಪ ಹಚ್ಚುವಾಗ ಶಿವಂ ಕರೋತಿ ಕಲ್ಯಾಣಂ ಶ್ಲೋಕ ಒಂದಿದೆ, ಅದನ್ನು ಹೇಳ್ಕೊಂಡು ಹಚ್ಬೋದು ಗೊತ್ತಿದ್ದರೆ. ದೀಪ ಹಚ್ಚಿದ ಮೇಲೆ ಅಗರಬತ್ತಿ ಹಚ್ಚಿ, ಅಗರಬತ್ತಿ ಆದಮೇಲೆ ಧೂಪವನ್ನು ಹಚ್ಚಬೇಕು. ನಿಮಗೆ ಗೊತ್ತಿದ್ದರೆ ಶ್ಲೋಕ ಹೇಳ್ಕೊಟ್ರಿ, ಇಲ್ಲ ಭಗವಂತನ ನಾಮಸ್ಮರಣೆ ಮಾಡಿದರೆ ಸಾಕು. ಅವನು ದೊಡ್ಡ ದೊಡ್ಡ ಶ್ಲೋಕ ಹೇಳಿಬೇಕು, ಜಪ ತಪಗಳು ಮಾಡಬೇಕು, ವ್ರತಗಳು ಮಾಡಬೇಕು ಅಂತ ಹೇಳಲ್ಲ. ಅವನ ನಾಮಸ್ಮರಣೆಯನ್ನು ಭಕ್ತಿಯಿಂದ ಹೇಳಿದರೆ ಸಾಕು. ಅಂದರೆ ಅವನ ಮೇಲೆ ನಂಬಿಕೆ ಇಟ್ಟು, ಈ ನಾನು ಇವನನ್ನು ನಂಬಿದ್ದೇನೆ, ಇವನು ನನಗೆಲ್ಲವನ್ನು ಕರುಣಿಸ್ತಾನ ಅಂತ ಹೇಳಿ ನಂಬಿದರೆ ಸಾಕು. ನಾವು ಕೇಳಬೇಕಂತವೇ ಇಲ್ಲ ಅವನ ಹತ್ರ. ನನಗೆ ಆಸ್ತಿ ಕೊಡು, ಐಶ್ವರ್ಯ ಕೊಡು, ಅದು ಕೊಡು, ಇದು ಕೊಡು ಕೇಳಬೇಕಂತವೇ ಇಲ್ಲ. ಪ್ರತಿಯೊಂದು ಅವನಿಗೇ ಗೊತ್ತು, ಭಗವಂತನಿಗೆ ಗೊತ್ತು ನಮಗೆ ಏನು ಬೇಕು, ಯಾವಾಗ ಏನು ಕೊಡಬೇಕು, ಏನು ಕೊಡಬಾರ್ದು, ಯಾವ ಟೈಮಲ್ಲಿ ಕೊಡಬೇಕು, ಎಲ್ಲವೂ ಅವನಿಗೆ ಗೊತ್ತು. ಸ್ವಲ್ಪ ಲೇಟ್ ಆಗ್ಬೋದು, ಅದು ಲೇಟ್ ಆಗೋಕ್ಕೂ ಒಂದು ಕಾರಣ ಇರುತ್ತೆ, ಆದರೆ ಕೊಟ್ಟೇ ಕೊಡ್ತಾನೆ. ನೀವು ಭಕ್ತಿಯಿಂದ ನಂಬಿಕೆಯಿಂದ ಅವನನ್ನು ಪ್ರಾರ್ಥಿಸಿದ್ದೆ ಆದಲ್ಲಿ ಖಂಡಿತ ಕೊಡ್ತಾನೆ. ಈಗ ನೈವೇದ್ಯ ಮಾಡೋಣ. ತುಳಸಿ ದಳವನ್ನು ಹಾಕಬೇಕು ನೈವೇದ್ಯಕ್ಕೆ. ನೀವು ಬೇರೆ ಏನಾದರೂ ಮನೆಯಲ್ಲಿ ಮಾಡಿರುವಂಥ ನೈವೇದ್ಯ ಇದ್ದರೆ ಅದಕ್ಕೂ ಹಾಗೆ ತುಳಸಿಯನ್ನು ದಳವನ್ನು ಹಾಕಿ ನೋಡಿ, ನೀರು ಹಾಕ್ಕೊಂಡು ಒಂಚೂರು ಅಕ್ಷತೆ ಹಾಕಿ ಸುತ್ತ ಸುತ್ತಿ ಭಗವಂತನಿಗೆ ಅರ್ಪಿಸಬೇಕು. ಮತ್ತು ಒಂದು ಉದ್ಧರಣೆಯನ್ನು ತಗೊಂಡು ಒಂದು ಉದ್ಧರಣೆ ನೀರನ್ನು ವೀಳ್ಯದೆಲೆಯ ತೊಟ್ಟಿಗೆ ಹಾಕಿ ಅಲ್ಲಿ ಅದರಲ್ಲೇ ಕಟ್ ಮಾಡಬೇಕು, ಕೈಯಲ್ಲಿ ಉಗುರಲ್ಲಿ ಕಟ್ ಮಾಡಬಾರ್ದು. ಬಾಳೆಹಣ್ಣನ್ನು ಸಹ ಅಷ್ಟೇ, ಹಣ್ಣನ್ನು ಸಹ ಹಾಗೆ ಮಾಡಬೇಕು, ಉದ್ಧರಣೆಯಿಂದ ಕಟ್ ಮಾಡಬೇಕು. ಮಾಡಿ ಭಗವಂತನಿಗೆ ಅರ್ಪಿಸಬೇಕು. ಸ್ವೀಕರಿಸಪ್ಪ, ನಮ್ಮ ಶಕ್ತಿ ಇದು, ನಾವಿಟ್ಟಿದ್ದೀವಿ, ಸ್ವೀಕರಿಸ್ತಂದೆ ಬಂದು ಅಂಥೇಳಿ ಅವನಿಗೆ ಹೇಳಬೇಕು. ಈಗ ಮಂಗಳಾರತಿಯನ್ನು ಮಾಡೋಣ. ಫಸ್ಟು ನಾನಿಲ್ಲಿ ಬತ್ತಿ ಹಾಕಿ, ತುಪ್ಪದ ಬತ್ತಿ ಹಾಕಿ ಮಂಗಳಾರತಿ ಮಾಡ್ತಾಯಿದ್ದೀನಿ. ನೋಡಿ, ಭಗವಂತ ಅಲ್ಲಿ ಹೂವನ್ನೇ ಕೊಟ್ಟುಬಿಟ್ಟ ನಮಗೆ. ನಿಮಗೆ ಕಾಣ್ತು ಅಂದ್ಕೊತೀನಿ.
ಈಗ ಕರ್ಪೂರದ ಆರತಿ. ಈಗ ಮಂಗಳಾರತಿಯನ್ನು ಎಲ್ಲರೂ ತಗೊಂಡು, ಮನೆ ಮಂದಿ ಎಲ್ಲ ಮಂಗಳಾರತಿಯನ್ನು ತಗೊಂಡು, ಈಗ ಯಾನಿ ಕಾನಿ ಚ ಪಾಪಾನಿ ಶ್ಲೋಕ ಗೊತ್ತಿದ್ದರೆ ಹೇಳಿಕೊಂಡು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಈ ಗುರುವಾರ ಗುರುಚರಿತ್ರೆಯನ್ನು ಹಾಕ್ತೇನೆ ನಾನು, ವಿಡಿಯೋ ಹಾಕ್ತೇನೆ. ದಯವಿಟ್ಟು ಎಲ್ಲರೂ ಕೇಳಿ. ಗುರುಚರಿತ್ರೆ ಓದೋದು ಮತ್ತು ಕೇಳೋದು ಎರಡೂ ಪುಣ್ಯ ಬರುತ್ತೆ. ಪ್ರತಿದಿನ ನೀವು ಗುರುಚರಿತ್ರೆ ಸಾಧ್ಯವಾದರೆ ಓದಿ, ಇಲ್ಲದ್ರೆ ವಾರಕ್ಕೊಮ್ಮೆ ವಿಡಿಯೋ ಕೇಳಿ. ಸರ್ವೇ ಜನ ಸುಖಿನೋ ಭವಂತು.